ನಮಸ್ಕಾರ. ನಮ್ಮ ಇಂದಿನ ವಿಷಯ ಫ್ಲೋರ್ಸ್ ದ್ವೀಪ ಕುಳ್ಳ ಮಾನವರ ರಹಸ್ಯ. ಆಫ್ರಿಕಾದಿಂದ ಮಾನವರು ಇಂಡೋನೇಷ್ಯಾ ಮತ್ತು ಜಾವಾ ದ್ವೀಪಗಳತ್ತ ಯಾವ ದಾರಿನಲ್ಲಿ ಮತ್ತು ಯಾವ ಕಾಲದಲ್ಲಿ ಸಾಗಿದ್ರಂತ ತಿಳಿಯೋದಕ್ಕೆ ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯನ್ ವಿಜ್ಞಾನಿಗಳ ಜಂಟಿ ಸಂಶೋಧನಾ ತಂಡ ಹಲವಾರು ಹುಡುಕಾಟಗಳನ್ನ ನಡೆಸುತ್ತೆ. ಈ ತಂಡಕ್ಕೆ ಎರಡ್ ಸಾವಿರದ ಮೂರರಲ್ಲಿ ಇಂಡೋನೇಷ್ಯಾದ ಫ್ಲೋರ್ಸ್ ದ್ವೀಪದಲ್ಲಿರುವ ಲಿಯಾಂಗ್ ಬುವಾ ಹೆಸರಿನ ಒಂದು ಗುಹೆಯಲ್ಲಿ ಸುಮಾರು ಎಂಬತ್ತು ಸಾವಿರ ವರ್ಷಗಳ ಹಿಂದೆ ವಾಸ ಮಾಡ್ತಾ ಇದ್ದ ಸಣ್ಣ ಗಾತ್ರದ ಒಬ್ಬ ಹೆಂಗಸಿನ ಬಹುತೇಕ ಸಂಪೂರ್ಣ ಸ್ಥಿತಿಯಲ್ಲಿದ್ದ ಅಸ್ಥಿಪಂಜರ ಸಿಗುತ್ತೆ. ಅದನ್ನು ವಿಜ್ಞಾನಿಗಳು ಎಲ್ ಬಿ ಒನ್ ಅಂತ ಹೆಸರಿಸ್ತಾರೆ. ಈ ಮಾನವರನ್ನ ಹೋಮೋ ಫ್ಲೋರೆನ್ಸಿಯಸಸ್ ಅಂತ ವೈಜ್ಞಾನಿಕವಾಗಿ ಕರೀತಾರೆ. ಲಾರ್ಡ್ ಆಫ್ ರಿಂಗ್ಸ್ ಸಿನಿಮಾದಲ್ಲಿ ಮಾನವರನ್ನ ಹೋಲುವ ಆದರೆ ಗಾತ್ರದಲ್ಲಿ ಸಣ್ಣದಾಗಿರುವ ಒಬ್ಬ ಕಾಲ್ಪನಿಕ ಕುಳ್ಳ ಮಾನವನನ್ನ ತೋರಿಸಲಾಗೈತೆ. ಈ ಮಾನವನನ್ನ ಸಿನಿಮಾದಲ್ಲಿ ಹೊಬಿಟ್ ಅಂತ ಕರೆಯಲಾಗೈತೆ. ಸಿನಿಮಾದ ಜನಪ್ರಿಯತೆಯ ಹಿನ್ನೆಲೆಯಲ್ಲಿ ಹೋಮೋ ಫ್ಲೋರೆನ್ಸಿಯೆನ್ಸಿಸ್ ಮಾನವನನ್ನ ಹೊಬಿಟ್ ಅಂತ ಕರೀತಾರೆ. ಆರಂಭದಲ್ಲಿ ಅಸ್ಥಿಪಂಜರದ ಗಾತ್ರವನ್ನು ಪರಿಗಣನೆ ಮಾಡಿ ವಿಜ್ಞಾನಿಗಳು ಇದು ಬಾಲಕನ ದೇಹ ಇರ್ಬೋದಂತ ಭಾವಿಸಿರ್ತಾರೆ. ಆದರೆ ದವಡೆಯಲ್ಲಿ ವಿವೇಕದ ಹಲ್ಲುಗಳು ಅಂದ್ರೆ ವಿಸ್ಡಮ್ ಟೀತ್ ಇರೋದನ್ನು ಗುರುತಿಸಿ ಇದು ಮೂವತ್ತು ವರ್ಷ ಪ್ರೌಢ ವಯಸ್ಸಿನ ಕುಳ್ಳ ಹೆಂಗಸಿನ ದೇಹ ಅಂತ ಖಚಿತಪಡಿಸಿಕೊಳ್ತಾರೆ. ಹೆಚ್ಚು ಹುಡುಕಾಟವನ್ನು ಮಾಡಿದಾಗ ಇನ್ನೂ ಏಳು ಆಂಶಿಕ ಅಸ್ಥಿಪಂಜರಗಳು ದೊರಕ್ತವೆ. ಇದಾದ ನಂತರ ಈ ಮಾನವರು ಎತ್ತರದಲ್ಲಿ ಮತ್ತು ಗಾತ್ರದಲ್ಲಿ ಆಧುನಿಕ ಮಾನವರಿಗೆ ಅರ್ಧದಿಂದ ಶೇಕಡ ಅರವತ್ತರಷ್ಟು ಇದ್ರಂತ ಗೊತ್ತಾಗುತ್ತೆ. ಹೋಮೋ ಫ್ಲೋರೆನ್ಸಿಯೆನ್ಸಿಸ್ನ ಪಳೆಯುಳಿಕೆಗಳು ಸುಮಾರು ಒಂದು ಲಕ್ಷದ ವರ್ಷದಿಂದ ಅರವತ್ತು ಸಾವಿರ ವರ್ಷಗಳ ಹಿಂದಿನ ಕಾಲಕ್ಕೆ ಸೇರಿರೋದೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ಮಾನವರು ತಯಾರಿಸಿ ಬಳಸ್ತಾ ಇದ್ದ ಕಲ್ಲಿನ ಉಪಕರಣಗಳ ಕಾಲವನ್ನು ಅಂದಾಜು ಒಂದು ಲಕ್ಷದ ತೊಂಬತ್ತರಿಂದ ಐವತ್ತು ಸಾವಿರ ವರ್ಷಗಳ ಕಾಲಾವಧಿಗೆ ನಿಗದಿಪಡಿಸಲಾಗಿದೆ. ಹೋಮೋ ಫ್ಲೋರೆನ್ಸಿಯೆನ್ಸಿಸ್ ಮಾನವರು ಅಂದಾಜು ಸರಿಸುಮಾರು ಮೂರಡಿ ಆರು ಇಂಚು ಎತ್ತರ ಇದ್ದು ಸಣ್ಣ ಮೆದುಳನ್ನ ಗಾತ್ರಕ್ಕೆ ಹೋಲಿಸಿದ ದೊಡ್ಡ ಹಲ್ಲುಗಳನ್ನ, ಮುಂದಕ್ಕೆ ಬಾಗಿದ ಭುಜಗಳನ್ನ ಹೊಂದಿದ್ರು. ಅವರಿಗೆ ಗಲ್ಲುಗಳಿರಲಿಲ್ಲ, ಹಣೆ ಹಿಂದಕ್ಕೆ ಸರಿದಿತ್ತು. ಅವರು ಹೊಂದಿದ್ದಂಥ ಸಣ್ಣ ಕಾಲುಗಳಿಗೆ ಹೋಲಿಸಿದಂತೆ ಇವರ ಪಾದಗಳು ಬಹಳ ದೊಡ್ಡವಾಗಿದ್ವು. ಸಣ್ಣ ದೇಹ ಮತ್ತು ಸಣ್ಣ ಮೆದುಳಿನ ಗಾತ್ರದ ಹೊರತಾಗಿಯೂ ಕೂಡ ಈ ಫ್ಲೋರೆನ್ಸಿಯೆನ್ಸಿಸ್ ಮಾನವ ಕಲ್ಲಿನ ಉಪಕರಣಗಳನ್ನು ತಯಾರಿಸಿ ಬಳಸ್ತಾ ಇದ್ದ. ಬೆಂಕಿಯ ಬಳಕೆ ಕೂಡ ಇವರಿಗೆ ತಿಳಿದಿತ್ತು. ಇವರ ಉಪಕರಣಗಳು ಕೂಡ, ಇವರು ತಯಾರಿಸಿಕೊಂಡ ಬಳಸ್ತಾ ಇದ್ದಂಥ ಉಪಕರಣಗಳು ಕೂಡ ಇವರ ಗಾತ್ರಕ್ಕೆ ತಕ್ಕಂತೆ ಇದ್ವು. ಹೋಮೋ ಫ್ಲೋರೆನ್ಸಿಯೆನ್ಸಿಸ್ ಜಾವಾ ಮುಖ್ಯ ಭಾಗದಲ್ಲಿ ವಾಸ ಮಾಡ್ತಾ ಇದ್ದ ಏಕೈಕ ಆರಂಭಿಕ ಮಾನವ ಹೋಮೋ ಎರೆಕ್ಟಸ್ನಿಂದ ವಿಕಾಸಗೊಂಡಿರಬೇಕು ಅಂತ, ಹಾಗೇನೆ ಫ್ಲೋರ್ಸ್ ದ್ವೀಪಕ್ಕೆ ವಲಸೆ ಹೋಗಿ ದ್ವೀಪದ ಸೀಮಿತ ಸಂಪನ್ಮೂಲಗಳಿಗೆ ಹೊಂದಿಕೊಳ್ಳುವಂತ ಯತ್ನದಲ್ಲಿ ದೇಹದ ಗಾತ್ರ ಕುಗ್ಗಿರ್ಬೋದು ಅಂತ ವಿಜ್ಞಾನಿಗಳು ಮೊದಲಿಗೆ ಭಾವಿಸಿದರು.
ಪ್ರಾಣಿಗಳು ತಮಗೆ ದಕ್ಕುವ ಸಂಪನ್ಮೂಲಗಳಿಗೆ ತಕ್ಕಂತೆ ದೇಹದ ಗಾತ್ರವನ್ನು ಕುಗ್ಗಿಸಿಕೊಳ್ಳೋದನ್ನ ಜೀವವಿಜ್ಞಾನದಲ್ಲಿ ಐಲ್ಯಾಂಡ್ ಡ್ವಾರ್ಫಿಸಂ, ದ್ವೀಪ ಕುಬ್ಜತೆ ಅಂತ ಕರೀತಾರೆ. ಜೀವ ವಿಕಸನದಲ್ಲಿ ಈ ಕುಬ್ಜತೆ ಹಲವು ಪ್ರಾಣಿಗಳಲ್ಲಿ ಕಾಣಿಸಿಕೊಂಡಿದೆ. ಆದರೂ ಕೂಡ ಮಾನವ ವಿಕಸನದಲ್ಲಿ ಇದು ಎಂದಿಗೂ ಕಂಡು ಬಂದಿರಲಿಲ್ಲ. ದ್ವೀಪ ಕುಬ್ಜತೆ ವಾದಕ್ಕೆ ಸಾಕ್ಷಿಯಾಗಿ ಈ ದ್ವೀಪದಲ್ಲಿ ಫ್ರೆನ್ಸ್ ಫ್ಲೊರೆನ್ಸಿಯೆನ್ಸಿಸ್ ಸೈಗೋಡಾನ್ ಎನ್ನುವ ಸಣ್ಣ ಗಾತ್ರದ ಆನೆಗಳು ಕೂಡ ಇದ್ದವು. ಈ ಆನೆಗಳನ್ನ ಹೋಮೋ ಫ್ಲೊರೆನ್ಸಿಯೆನ್ಸಿಸ್ ಮಾನವರು ಬೇಟೆಯಾಡಿರೋದಕ್ಕೆ ಬೇಕಾದಷ್ಟು ಪುರಾವೆಗಳು ಕೂಡ ಸಿಕ್ಕಿದ್ದಾವೆ. ಹೋಮೋ ಫ್ಲೊರೆನ್ಸಿಯೆನ್ಸಿಸ್ನ ಮಾನವರು ರೋಗ ಅಥವಾ ಬೆಳವಣಿಗೆಯ ಕುಂಠಿತತೆ ಹೊಂದಿದ್ದ ಆಧುನಿಕ ಮಾನವರನ್ನ ಪ್ರತಿನಿಧಿಸುತ್ತಿರಬಹುದು ಅನ್ನೋದಾಗಿ ಕುರಿತಾಗಿ ಸಾಕಷ್ಟು ವೈಜ್ಞಾನಿಕ ಚರ್ಚೆಗಳು ಕೂಡ ನಡೆದವು. ಆಸ್ಟ್ರೇಲಿಯನ್ ನ್ಯಾಷನಲ್ ಯೂನಿವರ್ಸಿಟಿಯ ಸ್ಕೂಲ್ ಆಫ್ ಆರ್ಕಿಯಾಲಜಿ ಮತ್ತೆ ಆಂಥ್ರೋಪಾಲಜಿಯ ಡಾಕ್ಟರ್ ಡೆಬಿ ಆರ್ಗ್ಯೂ ಮುಂದಾಳತ್ವದ ತಂಡದ ಅಧ್ಯಯನ ಈ ವಾದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ ನಮಗೆ ಖಚಿತವಾಗಿ ಹೇಳಿದೆ. ಹೆಚ್ಚಿನ ವಿಜ್ಞಾನಿಗಳು ಈಗ ಹೋಮೋ ಫ್ಲೊರೆನ್ಸಿಯೆನ್ಸಿಸ್ ಮಾನವ ಆಧುನಿಕ ಮಾನವರಿಗಿಂತ ಬೇರೆಯದೇ ಆದ ಮಾನವ ಪ್ರಭೇದ ಅಂತ ಒಪ್ಪಿಕೊಂಡಿದ್ದಾರೆ. ವಿಜ್ಞಾನಿಗಳು ಈಗ ಹೋಮೋ ಫ್ಲೊರೆನ್ಸಿಯೆನ್ಸಿಸ್ ಇತರ ಹೋಮೋ ಪ್ರಭೇದಗಳಿಗೆ ಹೇಗೆ ಸಂಬಂಧಪಟ್ಟಿದೆ ಅಂತ ತಿಳ್ಕೊಳ್ಳೋದಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ವಿಜ್ಞಾನಿಗಳು ತಲೆಬುರುಡೆ, ದವಡೆಗಳು, ಹಲ್ಲುಗಳು, ತೋಳುಗಳು ಮತ್ತು ಕಾಲುಗಳು ಸೇರಿದಂತೆ ನೂರ ಮೂವತ್ಮೂರು ಲಕ್ಷಣಗಳ ಅಧ್ಯಯನ ಮಾಡಿ ಹೋಮೋ ಫ್ಲೊರೆನ್ಸಿಯೆನ್ಸಿಸ್ ಇಪ್ಪತ್ತೈದರಿಂದ ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಆಫ್ರಿಕಾದಲ್ಲಿ ವಿಕಸನಗೊಂಡ ಹೋಮೋ ಅಂತ ಕರೆಯಲ್ಪಡುವ ಮೊದಲ ಪ್ರಭೇದದ ಹೋಮೋ ಹೆಬಿಲಿಯಸ್ ಅವಳಿ ಪ್ರಭೇದ ಆಗಿದೆ ಮತ್ತು ಅದರ ಪೂರ್ವಜರ ಲಕ್ಷಣಗಳು ಕೂಡ ಹೊಂದಿರೋದನ್ನ ಅವರು ಗುರುತಿಸಿದ್ದಾರೆ. ಫ್ಲೋರ್ಸ್ ದ್ವೀಪದಲ್ಲಿ ಕಂಡು ಬಂದಿರುವ ಕಲ್ಲಿನ ಉಪಕರಣಗಳು ಈ ಮಾನವರು ಕನಿಷ್ಠ ಹತ್ತು ಲಕ್ಷ ವರ್ಷಗಳ ಹಿಂದೆ ಅಲ್ಲಿಗೆ ಬಂದಿರೋದನ್ನ ಸೂಚಿಸ್ತವೆ. ಈ ದ್ವೀಪ ಹತ್ತಿರ ದ್ವೀಪದಿಂದ ತನಗೆ ಹತ್ತಿರವಾಗಿರುವಂತಹ ದ್ವೀಪದಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಹೋಮೋ ಫ್ಲೊರೆನ್ಸಿಯೆನ್ಸಿಸ್ ಮಾನವರು ಅಬ್ಬರಿಸುವ ಕಡಲನ್ನು ದಾಟಿ ಇಲ್ಲಿಗೆ ಹೇಗೆ ಬಂದರು ಅನ್ನೋದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಹೋಮೋ ಫ್ಲೊರೆನ್ಸಿಯೆನ್ಸಿಸ್ ಕುರಿತಾಗಿ ವಿಜ್ಞಾನಿಗಳು ಉತ್ತರಿಸಬೇಕಾದಂಥ ಹಲವು ಪ್ರಶ್ನೆಗಳು ಇನ್ನೂ ಉಳಿದಿದ್ದಾವೆ. ಹತ್ತು ಲಕ್ಷ ವರ್ಷಗಳ ಹಿಂದೆ ಫ್ಲೋರ್ಸ್ನಲ್ಲಿ ಇದ್ದ ಯಾವ ಹೋಮಿನಿನ್ ಪ್ರಭೇದಗಳು ಕಲ್ಲಿನ ಉಪಕರಣಗಳನ್ನು ತಯಾರಿಸಿದ್ವು? ಈ ಆರಂಭಿಕ ಮಾನವರು ಫ್ಲೋರ್ಸ್ ದ್ವೀಪವನ್ನು ಹೇಗೆ ತಲುಪಿದರು? ಇರುವ ಬದು ಇವರು ಬದುಕುವ ಶೈಲಿ, ನಂಬಿಕೆಗಳು ಹೇಗಿದ್ವು? ಈ ಮಾನವರು ಆಧುನಿಕ ಮಾನವ ಹೋಮೋಸೇಪಿಯನ್ಸ್ಗಳ ಸಂಪರ್ಕಕ್ಕೆ ಎಂದಾದರೂ ಬಂದಿದ್ರೆ ಈ ಕುಲ ಅಳಿದು ಹೋಗೋದಕ್ಕೆ ಫ್ಲೋರ್ಸ್ನಲ್ಲಿ ಜ್ವಾಲಾಮುಖಿ ಸಿಡಿತ ಕಾರಣ ಐತೆ. ಮತ್ತೆ ಈ ಮಾನವರ ಡಿ ಎನ್ ಎ ಮತ್ತು ಆಧುನಿಕ ಮಾನವರ ಡಿ ಎನ್ ಎ ನಡುವೆ ಎಷ್ಟು ಸಾಮ್ಯತೆ ಮತ್ತು ವೈದೃಶ್ಯಗಳಿದ್ದಾವೆ ಅನ್ನೋ ಪ್ರಶ್ನೆಗಳು ಇನ್ನು ಉತ್ತರಕ್ಕಾಗಿ ಕಾಯ್ತಿದ್ದಾವೆ. ಪುರಂದರದಾಸರೇನೋ ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಂತ ಹಾಡಿದರು. ಅವರು ಹೋಮೋಸೇಪಿಯನ್ಸ್ಗಳಾದ ನಮ್ಮನ್ನು ಎಚ್ಚರಿಸಿದ್ರು. ಆದರೆ ವಿಜ್ಞಾನ ತನ್ನ ಸಂಶೋಧನೆಗಳ ಮೂಲಕ ಹೋಮೋಸೇಪಿಯನ್ಸ್ ಆದ ನಮ್ಮಲ್ಲದೆ ಇತರ ಹೋಮೋಗಳು ಕೂಡ ಇದ್ವು ಅಂತಲೂ, ಅವು ನಾನಾ ಕಾರಣದ ನೈಸರ್ಗಿಕ ಕಾರಣಗಳಿಂದ ನಾನಾ ನೈಸರ್ಗಿಕ ಕಾರಣಗಳಿಂದ ಅಳಿದು ಹೋದಂತಲೂ ಸೂಚಿಸುತ್ತೆ. ಆದ್ರಿಂದ ನಮ್ಮ ಅದೆಷ್ಟೋ ಧಾರ್ಮಿಕ ಸಂಗತಿಗಳನ್ನ ವಿಜ್ಞಾನ ಕಡೆಗಣಿಸುತ್ತೆ ಮತ್ತು ಸತ್ಯವನ್ನು ಹುಡುಕಾಡಿ ನಮ್ಮ ನಂಬಿಕೆಗಳ ಬುಡಗಳನ್ನು ಅಲುಗಾಡಿಸುತ್ತೆ ಅನ್ನೋದನ್ನ ನಾವು ಅರಿಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಮಾನವರ ವಿಕಸನ ಮತ್ತು ಜೀವ ವಿಜ್ಞಾನದಲ್ಲಿ ಸಿಕ್ಕಿರುವ ಇಂತಹ ಬಹಳ ಸೋಜಿಗರವಾದ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.